ಕತ್ತಲಲ್ಲಿ ಗಂಗಾವತಿ ನಗರ, ಉರಿಯದ ಬೀದಿ ದೀಪಗಳು, ಗುತ್ತಿಗೆದಾರನ ಮನೆ ಬೆಳಕು. ಗಂಗಾವತಿ ನಗರದಲ್ಲಿ ರಾತ್ರಿಯಾದ್ರೆ ಸಾಕು, ಸಾರ್ವಜನಿಕರಿಗೆ ಓಡಾಡುವುದೇ ಬಹುದೊಡ್ಡ ಸವಾಲಾಗಿದೆ. ನಗರಸಭೆ ವತಿಯಿಂದ ಪ್ರತಿ ತಿಂಗಳು ಮೂರು ಲಕ್ಷಕ್ಕೂ ಹೆಚ್ಚಿನ ಹಣ ಬೀದಿ ದೀಪಗಳ ನಿರ್ವಹಣೆಗೆ ಖರ್ಚು ಮಾಡಲಾಗ್ತಿದೆ. ಆದರೆ ನಗರದಲ್ಲಿ ಬೀದಿ ದೀಪಗಳು ಸರಿಯಾಗಿ ಉರಿಯದ ಕಾರಣ ಸಾರ್ವಜನಿಕರು ರಾತ್ರಿ ವೇಳೆ ಸಂಚರಿಸಲು ಇಲ್ಲಿ ಪರದಾಡಬೇಕಾದ ಸ್ಥಿತಿ ಇದೆ. ನಗರದಲ್ಲಿ ಮೂವತ್ತೈದು ವಾರ್ಡ್ ಸೇರಿ ನಗರದ ಪ್ರಮುಖ ಬೀದಿಗಳಲ್ಲಿ ರಾತ್ರಿ ಸಾರ್ವಜನಿಕರಿಗೆ ಕತ್ತಲಲ್ಲಿ ಸಂಚರಿಸುವಂತಹ ಪರಿಸ್ಥಿತಿ ಉಂಟಾಗಿದೆ. ಬೀದಿ ದೀಪಗಳು ಸರಿಯಾಗಿ ಉರಿಯದ ಕಾರಣ ಸಾರ್ವಜನಿಕರು ರಾತ್ರಿ ವೇಳೆ ಸಂಚರಿಸಲು ಇಲ್ಲಿ ಪರದಾಡಬೇಕಾದ ಸ್ಥಿತಿ ಇದೆ. ಗಂಗಾವತಿ ನಗರಸಭೆಯ ಅಧಿಕಾರಿಗಳು ಗಂಗಾವತಿ ನಗರದಲ್ಲಿ ವಾಸಿಸುತ್ತಿದ್ದರೂ ಕೂಡ ನಗರದ ಪರಿಸ್ಥಿತಿ ಅರಿತು ತಾವು ಮಾಡಬೇಕಾದ ಕಾರ್ಯಗಳು ಮರೆತಿದ್ದಾರೆ. ಜನಜಾಗೃತಿ ವೇದಿಕೆಯ ರಾಜ್ಯಾಧ್ಯಕ್ಷ ಗಣೇಶ್ ಮಚ್ಚಿಯವರು ನಗರಸಭೆ ಅಧಿಕಾರಿಗಳು ಆತ್ಮಾವಲೋಕನ ಮಾಡಿಕೊಳ್ಳಬೇಕೆಂದು ಪ್ರಶ್ನಿಸಿದ್ದಾರೆ. ಗಂಗಾವತಿ ನಗರಸಭೆಯ ಬೀದಿ ದೀಪಗಳು ನಿರ್ವಹಣೆಯ ಗುತ್ತಿಗೆದಾರರಾದ ಶಿವಮೊಗ್ಗ ಮೂಲದ ಕೆ ರಾಮ್ ಮೋಹನ್ ಶ್ರೀ ಎಂಟರ್ಪ್ರೈಸಸ್ ಗುತ್ತಿಗೆದಾರರು ಟೆಂಡರ್ ಪಡೆದಿದ್ದು ಮೂರು ವರ್ಷಗಳಿಂದ ತಾವೇ ಕಾರ್ಯನಿರ್ವಹಿಸದೆ ಗಂಗಾವತಿ ನಗರದ ಖಾಸಗಿ ವ್ಯಕ್ತಿಗೆ ನಿರ್ವಹಣೆಯ ಜವಾಬ್ದಾರಿಯನ್ನ ಒಪ್ಪಿಸಿ ತಾವು ಕೈ ತೊಳೆದುಕೊಂಡಿದ್ದಾರೆ. ಬೀದಿ ದೀಪಗಳ ನಿರ್ವಹಣೆಯ ಜವಾಬ್ದಾರಿ ಒಪ್ಪಿಕೊಂಡಂತಹ ಗೋವಿಂದ್ ನಾಕಿ ಮ್ಯಾದರ್ ನಗರದಲ್ಲಿ ವಿದ್ಯುತ್ ದೀಪಗಳು ನಿರ್ವಹಣೆ ಮಾಡುವಲ್ಲಿ ವಿಫಲರಾಗಿದ್ದಾರೆ. ಬೀದಿ ದೀಪಗಳು ನಿರ್ವಹಣೆ ಮಾಡುವ ಕಾರ್ಮಿಕರಿಗೆ ಸುರಕ್ಷಿತ ಕಿಟ್ಗಳು ಮತ್ತು ಇಎಸ್ಐ ಸೇರಿದಂತೆ ಪಿಎಫ್, ಜೀವ ವಿಮಾ ಸುರಕ್ಷಿತ ಸೌಲಭ್ಯಗಳು ಕೂಡ ನೀಡಿಲ್ಲ. ಗಂಗಾವತಿ ನಗರಸಭೆ ಅಧಿಕಾರಿಗಳಿಗೆ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇದ್ದರೂ ಕೂಡ ಪುನಃ ಟೆಂಡರ್ ಕರೆದಿದ್ದರು. ಸಿಂಗಲ್ ಟೆಂಡರ್ ಮೂಲಕ ಅದೇ ವ್ಯಕ್ತಿಗೆ ಬೀದಿ ದೀಪಗಳ ನಿರ್ವಹಣೆಯ ಜವಾಬ್ದಾರಿ ನೀಡಬೇಕೆಂದುಕೊಂಡಿದ್ದಾರೆ ಎನ್ನಲಾಗುತ್ತಿದೆ. ಬೀದಿ ದೀಪಗಳನ್ನು ಸರಿಯಾಗಿ ನಿರ್ವಹಣೆ ಮಾಡದೇ ಇರುವುದು ಬೆಳಕಿಗೆ ಇದ್ದರೂ ಕೂಡ ಅದೇ ವ್ಯಕ್ತಿಗೆ ಸಿಂಗಲ್ ಟೆಂಡರ್ ಮಾಡಿಕೊಡಬೇಕೆಂದುಕೊಂಡಿರುವುದು ಅಧಿಕಾರಿಗಳು ಗುತ್ತಿಗೆದಾರನ ಪರವಾಗಿ ಇದ್ದಾರೋ ಅಥವಾ ಸರ್ಕಾರದ ಪರವಾಗಿದ್ದಾರೆ ಎಂಬುದು ಅನುಮಾನ ವ್ಯಕ್ತವಾಗುತ್ತಿದೆ. ಏಕೆಂದರೆ ಗಂಗಾವತಿ ನಗರದಲ್ಲಿ ಬೀದಿ ದೀಪಗಳು ನಿರ್ವಹಣೆಯಾಗುತ್ತಿಲ್ಲ, ನಗರವೇ ಕತ್ತಲಲ್ಲಿ ಇದೆ. ಈಗಾಗಲೇ ನಗರಸಭೆಯ ಸದಸ್ಯರು ಸೇರಿದಂತೆಯೇ ಗಂಗಾವತಿ ನಗರದ ಪ್ರಜ್ಞಾವಂತ ಮತ್ತು ಸಂಘಟನೆಗಳ ಪದಾಧಿಕಾರಿಗಳು ಅನೇಕ ಬಾರಿ ಬೀದಿ ದೀಪಗಳ ವೈಫಲ್ಯತೆಗಳ ಬಗ್ಗೆ ಧ್ವನಿ ಎತ್ತಿದ್ದರೂ ಕೂಡ ಅಧಿಕಾರಿಗಳು ಗುತ್ತಿಗೆದಾರರ ಪರವಾಗಿ ನಿರ್ವಹಣೆಯ ಜವಾಬ್ದಾರಿ ಒಪ್ಪಿಸಿರುವುದು ಸೂಕ್ತವಲ್ಲ.
ತಕ್ಷಣವೇ ಬೀದಿ ದೀಪಗಳ ನಿರ್ವಹಣೆಯ ಪುನರ್ ಟೆಂಡರ್ ಕರೆಯಬೇಕು. ತಕ್ಷಣವೇ ಗಂಗಾವತಿ ನಗರಸಭೆ ವತಿಯಿಂದ ಬೀದಿ ದೀಪಗಳ ನಿರ್ವಹಣೆಯ ಟೆಂಡರ್ ಕರೆಯಬೇಕಿದ್ದು, ಜಿಲ್ಲಾಧಿಕಾರಿಗಳಿಗೆ ಮತ್ತು ಪೌರಾಡಳಿತ ಸಚಿವರಿಗೆ ಮನವಿ ಪತ್ರ ಸಲ್ಲಿಸಿದ್ದೇವೆ. ಸಾರ್ವಜನಿಕರಿಗಾಗುವ ತೊಂದರೆಯನ್ನು ನಿವಾರಿಸಿ ಗಣೇಶ್ ಮಚ್ಚಿ ಆಗ್ರಹ. ನಗರದಲ್ಲಿ ವಿದ್ಯುತ್ ದೀಪಗಳ ಕೊರತೆ ಇದೆ. ನಗರಸಭೆ ಅಧಿಕಾರಿಗಳು ಬೀದಿ ದೀಪ ನಿರ್ವಹಣೆ ಮಾಡುವಲ್ಲಿ ವಿಫಲರಾಗಿದ್ದಾರೆ. ನಗರದಲ್ಲಿ ರಸ್ತೆಗಳು ಕೂಡ ಸಂಪೂರ್ಣ ಹಾಳಾಗಿದೆ. ಕಳ್ಳಕಾಕರಿಗೆ ನಗರದಲ್ಲಿ ಬೀದಿ ದೀಪ ಇಲ್ಲದಿರುವುದು ವರದಾನವಾಗಿದೆ. ರಾತ್ರಿ ವೇಳೆ ಪೊಲೀಸ್ ಸಿಬ್ಬಂದಿಗಳು ರಾತ್ರಿ ವೇಳೆ ಗಸ್ತು ತಿರುಗಬೇಕಾದರೆ ಪ್ರಾಣಭಯದಿಂದ ತಿರುಗುವ ಪರಿಸ್ಥಿತಿ ಉಂಟಾಗಿದೆ. ನಗರಸಭೆಯ ದಿವ್ಯ ನಿರ್ಲಕ್ಷ್ಯಕ್ಕೆ ಇದು ಕಾರಣ ಎಂದು ಹೇಳಬಹುದು. ಡಾಕ್ಟರ್ ಶಿವಕುಮಾರ್ ಮಾಲಿ ಪಾಟೀಲ್ ದಂತವೈದ್ಯರು ಹೇಳಿಕೆ. ಮಳೆಗಾಲ ಪ್ರಾರಂಭವಾಗಿದೆ. ಬೇಸಿಗೆ ಕಾಲದಲ್ಲಿ ಬೀದಿ ದೀಪಗಳು ಬೆಳಕು ನೀಡಲಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಮಳೆಗಾಲ ಇರುವ ಹಿನ್ನೆಲೆ ರಸ್ತೆಗಳೆಲ್ಲ ತೆಗ್ಗುಗುಂಡಿಗಳು ಬಿದ್ದಿದ್ದಾವೆ. ರಾತ್ರಿ ಆದರೆ ಸಾಕು, ಬೀದಿ ದೀಪಗಳು ಬೆಳಕು ನೀಡುತ್ತಿಲ್ಲ. ಉದಾಹರಣೆಗೆ ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಂತಹ ಮಹಿಳೆ ಸಿಬ್ಬಂದಿ, ಸರ್, ಗಂಗಾವತಿ ನಗರದಲ್ಲಿ ನಾವು ಹೋಗುವಂತಹ ರಸ್ತೆಗಳಲ್ಲಿ ಬೆಳಕು ಇಲ್ಲ. ಪುಂಡಪೋಕರು ಮತ್ತು ಕುರುಡರ ಹಾವಳಿ ಜಾಸ್ತಿ ಇದೆ. ಆದ್ದರಿಂದ ನಾವು ಆರು ಗಂಟೆ ಒಳಗಾಗಿ ನಾವು ಮನೆ ತಲುಪಬೇಕಾಗಿದೆ ಎಂದು ಅವರಿಗೆ ಸುರಕ್ಷತೆ ಇಲ್ಲ ಎಂದು ನೇರವಾಗಿ ತಮ್ಮ ಅಳಲನ್ನು ನಮ್ಮಲ್ಲಿ ತೋಡಿಕೊಂಡಿದ್ದಾರೆ. ಬೀದಿ ದೀಪ ನಿರ್ವಹಣೆ ಮಾಡುವಂತಹ ಅಧಿಕಾರಿಗಳು ಬೀದಿ ದೀಪಗಳ ಲೋಪದೋಷಗಳನ್ನು ಸರಿಪಡಿಸಿಕೊಳ್ಳಬೇಕು. ಗಂಗಾವತಿ ನಗರದಲ್ಲಿ ಸಂಪೂರ್ಣವಾಗಿ ಬೀದಿ ದೀಪಗಳು ಮತ್ತು ರಸ್ತೆಗಳು ಹಾಳಾಗಿರುವುದು ನೋಡಿದರೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಆತ್ಮಾವಲೋಕನ ಮಾಡಿಕೊಳ್ಳಬೇಕು. ಡಾಕ್ಟರ್ ಅಮರ್ ಪಾಟೀಲ್, ಮಕ್ಕಳ ತಜ್ಞರು.